Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಎರಡು ಜೀವ ಒಂದೇ ಭಾವ ಭಾಗ ಮೂರು. ಡಾಕ್ಟರ್ ರಾಮ್ ನ್ಯೂರಾಲಜಿಸ್ಟ್ ಎಂಬ ಬೋರ್ಡ್ ನೋಡಿ ನನ್ನ ಕೈಕಾಲುಗಳು ನಡುಗಲು ಶುರುವಾಗಿದ್ದವು. ಈ ಅಣ್ಣ ಆಪರೇಷನ್ ಅದು ಇದು ಅಂತ ತಲೆ ಕೆಡಿಸಿಕೊಂಡು ಬಿಟ್ಟರೆ ಏನ್ ಮಾಡಲಿ ಎಂದು ದುಃಖವೂ ಆಗಿತ್ತು. ಇಬ್ಬರೂ ಒಳಗೆ ಹೋದಾಗ ಆ ಡಾಕ್ಟರ್ ಅಣ್ಣನ ಗೆಳೆಯನ ಗೆಳೆಯ ಆದ್ದರಿಂದ ನಮ್ಮನ್ನು ಆದರದಿಂದ ಮಾತನಾಡಿಸಿದರು. ಹೇಳಿ ತಾರಕ್, ಏನ್ ಪ್ರಾಬ್ಲಮ್ ಎಂದು ಅಣ್ಣನನ್ನು ಕೇಳಿದರು. ಅವನು ನಾನೇ ಹೇಳುವಂತೆ ನನ್ನ ಕಡೆ ನೋಡಿದ. ನಾನು ನನ್ನ ಫೋನ್ನಲ್ಲಿ ಇದ್ದ ನನ್ನ ಹಳೆಯ ಡಾಕ್ಟರ್ ಬಳಿ ಪರೀಕ್ಷೆ ಮಾಡಿಸಿದ್ದ ಎಲ್ಲ ರಿಪೋರ್ಟ್ಗಳನ್ನು ಅವರಿಗೆ ತೋರಿಸಿದೆ. ನನ್ನೆಲ್ಲ ರಿಪೋರ್ಟ್ ನೋಡಿದ ಡಾಕ್ಟರ್ ಮಾತು ಶುರು ಮಾಡಿದರು. ನನ್ನನ್ನು ಸ್ವಲ್ಪ ಹೊತ್ತು ಹೊರಗೆ ಇರಲು ಹೇಳಿದರು. ಆದರೆ ನಾನು ಅಣ್ಣನ ಕೈ ಹಿಡಿದು ಕುಳಿತೆ. ನಾನು ಇಲ್ಲೇ ಇರ್ತೀನಿ, ನನಗೂ ಎಲ್ಲ ತಿಳಿದಿದೆ ಡಾಕ್ಟರ್, ನೀವು ಹೇಳಿ, ನನಗೆ ಇದರಿಂದ ಯಾವುದೇ ಶಾಕ್ ಆಗೋದಿಲ್ಲ ಎಂದೆ. ಇವರಿಗೆ ಪ್ರೈಮರಿ ಬ್ರೈನ್ ಟ್ಯೂಮರ್ ಆಗಿದೆ, ಗಡ್ಡೆ ಕೂಡ ಸಾಕಷ್ಟು ದಪ್ಪವಾಗಿದೆ. ನಾವು ಆಪರೇಷನ್ ಮಾಡಿ ಅದನ್ನು ತೆಗೆದರೂ ಸಹ ಇವರು ಸಂಪೂರ್ಣವಾಗಿ ಗುಣ ಆಗ್ತಾರೆ ಅನ್ನೋ ಗ್ಯಾರಂಟಿ ನಾವು ಕೊಡೋಕೆ ಆಗೋದಿಲ್ಲ. ಆದರೆ ನೀವು ಆಪರೇಷನ್ ಮಾಡಿ ಅಂತ ಹೇಳಿದ್ರೆ ನಾವು ಆಪರೇಷನ್ ಮಾಡ್ತೀವಿ, ನಿರ್ಧಾರ ನಿಮಗೆ ಬಿಟ್ಟದ್ದು. ಯಾವುದಕ್ಕೂ ಯೋಚಿಸಿ ಹೇಳಿ. ಮುಂದಿನ ವಾರ ಎಕ್ಸ್ಪೀರಿಯನ್ಸ್ ಇರೋ ಒಬ್ಬರು ನ್ಯೂರಾಲಜಿಸ್ಟ್ ಬರ್ತಾರೆ. ನೀವಂದು ಬಂದು ಅವರನ್ನು ಒಮ್ಮೆ ಭೇಟಿಯಾಗಿ ಅವರ ಒಪಿನಿಯನ್ ತೆಗೆದುಕೊಳ್ಳೋದು ಒಳ್ಳೆಯದು ಎಂದು ಅವರು ತಮ್ಮ ಮಾತು ಮುಗಿಸಿದರು. ಅಣ್ಣನಿಗೆ ಮತ್ತೊಂದು ಆಶಾ ಬೆಳಕು ಕಂಡಿರಬೇಕು. ಆ ಡಾಕ್ಟರ್ನ ಕೂಡ ಒಮ್ಮೆ ಭೇಟಿಯಾಗೋಣ ಕಣೋ ಮುದ್ದು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ. ಅಣ್ಣ, ಇದು ಕತೆ ಅಲ್ಲ ಕಣೋ, ಜೀವನ. ನಾವು ಸಿನಿಮಾದಲ್ಲಿ ಹೀರೋಯಿನ್ನ ಹೀರೋ ಕಷ್ಟಪಟ್ಟು ಬದುಕಿಸಿಕೊಳ್ಳೋದು ನೋಡಿದ್ದೀವಿ, ಆದರೆ ಹಾಗೆಲ್ಲ ಇಲ್ಲಿ ಆಗಲ್ಲ ಅಣ್ಣ ಎಂದು ಅವನಿಗೆ ಹೇಳಬೇಕೆನಿಸಿತು. ಆದರೆ ಅದನ್ನ ಹೇಳಿ ಅವನಿಗೆ ಮತ್ತೆ ನೋವು ಮಾಡೋಕೆ ಮನಸ್ಸಾಗಲಿಲ್ಲ. ಸರಿ ಎಂದು ಅಲ್ಲಿಂದ ಮನೆಗೆ ಬಂದೆವು. ತುಂಬ ಆಯಾಸ ಆಗುತ್ತಿತ್ತು ನನಗೆ. ಅಣ್ಣ ಮಲಗ್ತೀನಿ ಕಣೋ, ತುಂಬ ಆಯಾಸ ಆಗ್ತಿದೆ ಅಂತ ಹೇಳಿದೆ. ಅವನು ನನಗೇನೋ ಆದ ಹಾಗೆ, ಚಿನ್ನು ಬಾ ಆಸ್ಪತ್ರೆಗೆ ಮತ್ತೆ ಹೋಗೋಣ ಎಂದು ನನ್ನ ಬಳಿ ಬಂದ. ಅಯ್ಯೋ ಬುದ್ದು, ಬೈಕ್ ಓಡಿಸಿದ್ದೀನಿ, ಅಷ್ಟು ದೂರ ಹೋಗಿ ಬಂದಿದ್ದೀವಿ, ಅದಕ್ಕೆ ಆಯಾಸ ಅಷ್ಟೇ. ನಾನು ಚೆನ್ನಾಗೇ ಇದ್ದೀನಿ ಅಣ್ಣ, ಮಲಗಿ ಎದ್ದು ಹೊಟ್ಟೆಗೆ ಏನಾದರೂ ಮಾಡ್ತೀನಿ ಎಂದು ಹೇಳಿದೆ. ಸರಿ ಬಾರೋ, ನನ್ನ ಮಡಿಲಲ್ಲೇ ಮಲ್ಗೋ ಎಂದು ಅವನು ಹೇಳಿದಾಗ ನಾನವನ ಮಡಿಲಲ್ಲಿ ಮಲಗಿದೆ. ನನ್ನ ತಲೆ ನೆವರಿಸುತ್ತಾ ಅವನ ಕಣ್ಣುಗಳು ಒದ್ದೆಯಾಗಿದ್ದು ನಾನು ನೋಡಿದೆ. ಅವನ ಕೈ ಹಿಡಿದು, ನಂಗೂ ನಿನ್ನ ಒಂಟಿಯಾಗಿ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ ಕಣೋ ಎಂದೆ. ಮುದ್ದು ನನ್ನಮ್ಮ, ನಿನ್ನ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ತೀನಿ, ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ನಿನ್ನ ನಾನು ಬದುಕಿಸಿಕೊಳ್ತೀನಿ ಕಣೋ ಎಂದ.
ಒತ್ತರಿಸಿ ಬಂದ ದುಃಖವನ್ನು ತಡೆದು ಕಣ್ಣು ಮುಚ್ಚಿದೆ. ಯಾಕೋ ನನ್ನ ಕೈ ಈ ನಡುವೆ ಮರಗಟ್ಟಿ ಹೋಗುತ್ತಿದೆ. ಪೆನ್ ಹಿಡಿದು ಬರೆಯಲೂ ಸಹ ಆಗುತ್ತಿಲ್ಲ. ಆದರೂ ನಾನು ಇರೋವರೆಗೂ ಈ ಡೈರಿ ಮಾತ್ರ ಬರೆಯೋದು ನಿಲ್ಲಿಸೋದಿಲ್ಲ. ಮಲಗಿ ಎದ್ದು ಅಡುಗೆ ಮಾಡಲು ಹೋದೆ. ಇದ್ದಕ್ಕಿದ್ದ ಹಾಗೆ ಕಣ್ಣೆಲ್ಲ ಮಂಜಾಗಲು ಶುರು ಆಯಿತು. ಆಮೇಲೆ ಏನಾಯಿತು ಗೊತ್ತಿಲ್ಲ. ಕಣ್ಣು ಬಿಟ್ಟಾಗ ಅಣ್ಣ ನನ್ನ ಮುಂದೆ ಗಾಬರಿಯಲ್ಲಿ ಕುಳಿತಿದ್ದ. ಅವನ ಆತ್ಮೀಯ ಗೆಳೆಯ ಚಂದ್ರು ಕೂಡ ಬಂದಿದ್ದರು. ಸಾನು ಬಾರೋ, ಆಸ್ಪತ್ರೆಗೆ ಹೋಗೋಣ ಎಂದ. ಏನಾಯ್ತು ಅಣ್ಣ ಎಂದೆ. ನೀನ್ ಕೆಳಗೆ ಬಿದ್ದು ಒದ್ದಾಡ್ತಾ ಇದ್ದೆ ಕಣೋ, ನಂಗೆ ಕೈ ಕಾಲೇ ಆಡ್ಲಿಲ್ಲ. ಕೂಡಲೇ ಚಂದ್ರುಗೆ ಕಾಲ್ ಮಾಡಿ ಬರೋಕೆ ಹೇಳಿದೆ. ಚಿನ್ನು ಬಾರೋ ಹೋಗೋಣ ಆಸ್ಪತ್ರೆಗೆ ಎಂದ. ಫಿಟ್ಸ್ ಬಂದಿತ್ತಾ ಎಂದೆ ನಿರ್ಬಾಹುಗಳಾಗಿ. ಚಿನ್ನು ಎಂದು ನನ್ನ ಅಪ್ಪಿಬಿಟ್ಟ. ಚಂದ್ರು ಅಣ್ಣ, ಇವನಿಗೆ ಸಮಾಧಾನ ಮಾಡಿ ಪ್ಲೀಸ್, ನಂಗೇನೂ ಆಗಲ್ಲ ಅಂತ ಹೇಳಿ. ಇವನು ಹೀಗೆ ಅಳೋದು ನಂಗೆ ನೋಡೋಕ್ಕೆ ಆಗಲ್ಲ. ಇವನು ಹೀಗೆ ಅಳ್ತಾ ಇದ್ರೆ ಇನ್ನೂ ಒಂದು ವರ್ಷಕ್ಕೆ ಸಾಯೋಳು, ಇನ್ನು ಒಂದೇ ತಿಂಗಳಲ್ಲಿ ಸತ್ತೋಗ್ತೀನೇನೋ ಎಂದೆ ತುಸು ಗಡುಸಾಗಿ. ಅವನ ದುಃಖ ನನ್ನಿಂದ ನೋಡಲಾಗದೆ ನಾನು ಹೀಗೆ ಹೇಳಿದೆ. ನಾನು ಎಷ್ಟು ವರ್ಷ ಇರ್ತೀನಿ ಅನ್ನೋದು ಗೊತ್ತಿಲ್ಲ, ಆದ್ರೆ ಇರೋ ಅಷ್ಟು ದಿನ ಪ್ಲೀಸ್ ನಗ್ತಾ ನನ್ ಜೊತೆ ಇದ್ಬಿಡು ಅಣ್ಣ ಎಂದೆ. ಅಲ್ಲಿಂದ ಎದ್ದು ಹೊರಗೆ ಹೋಗಿಬಿಟ್ಟ. ಚಂದ್ರು ಅಣ್ಣ ಕೂಡ ಅವನ ಹಿಂದೆ ಹೋದರು ಅವನನ್ನು ಸಮಾಧಾನ ಮಾಡಲು. ಮತ್ತೆ ಸ್ವಲ್ಪ ಹೊತ್ತಿನ ನಂತರ ಅಣ್ಣ ಮತ್ತೆ ಅವರ ಫ್ರೆಂಡ್ ಇಬ್ಬರೂ ಬಂದು ನನ್ನ ಬಳಿ ಕುಳಿತರು. ಚಂದ್ರು ಅಣ್ಣ ಮಾತನಾಡಲು ಶುರು ಮಾಡಿದ. ಸಾನ್ವಿ ಪುಟ್ಟ, ಎಲ್ಲಾನು ದೇವರ ಮೇಲೆ ಭಾರ ಹಾಕಿ ಆಪರೇಷನ್ ಮಾಡಿಸೋಣ ಅಂತ ಕಣೋ, ನೀನ್ ಒಪ್ಕೋತೀಯ ಅಲ್ವಾ ಎಂದ. ನಾನು ವಿಷಾದದ ನಗು ನಗುತ್ತಾ, ಯಾಕೆ ಚಂದ್ರು ಅಣ್ಣ, ನನ್ನ ಕೂದಲು ಇಲ್ಲದೆ ಬುರುಡೆಯಾಗಿ ಬೊಕ್ಕ ತಲೆಯಲ್ಲಿ ನೋಡೋ ಆಸೆನಾ ಎಂದೆ. ಇಬ್ಬರು ತಲೆ ಕೆಳಗೆ ಮಾಡಿ ಕುಳಿತರು. ಬುದ್ದು, ನಿಂಗೆ ಗೊತ್ತಲ್ವಾ ನಂಗೆ ನನ್ನ ಕೂದಲು ಎಷ್ಟು ಇಷ್ಟ ಅಂತ? ನೋಡು, ಈಗಲೇ ಎಲ್ಲ ಉದುರಿ ಹೋಗುತ್ತಿದೆ. ಇನ್ನು ಎಲ್ಲ ಕೂದಲು ಇಲ್ಲ ಅಂದ್ರೆ? ನನ್ನ ಕಣ್ಣಲ್ಲಿ ನೀರಿತ್ತು. ಆಮೇಲೆ ಕೂಡ ನಾನು ಬದುಕಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಎಂದೆ. ಅವನಿಗೆ ಕೋಪ ಬಂದಿತ್ತು. ಮಾತಿಗೂ ಮುಂಚೆ ಬದುಕಲ್ಲ, ಸತ್ತೋಗ್ತೀನಿ ಅಂತೀಯಲ್ಲ, ಹೀಗೆ ನನ್ನ ಮಧ್ಯದಾರಿಯಲ್ಲಿ ಬಿಟ್ಟು ಸಾಯೋಳು ಯಾಕೆ ನನ್ನ ಜೀವನಕ್ಕೆ ಬಂದೆ? ಯಾಕೆಷ್ಟು ಪ್ರೀತಿ ಕೊಟ್ಟೆ? ಯಾಕೆ ನನ್ನ ತಾಯಿ ಸ್ಥಾನದಲ್ಲಿ ನಿಂತೆ? ಯಾಕೆ ನನ್ನ ಬೆನ್ನೆಲುಬಾಗಿ ಇದ್ದೆ? ಯಾಕೆ ಹೀಗೆ ನನ್ನ ಒಂಟಿ ಮಾಡಿ ಹೋಗೋಕ ಎಂದು ಬಾಗಿಲು ಹಾಕಿಕೊಂಡ. ಅವನಿಗೆ ಕೋಪ ಬಂತು. ಹೇಗೆ ಸಮಾಧಾನ ಮಾಡಲಿ ದೇವ? ಅಸಹಾಯಕಳಾಗಿ ಚಂದ್ರು ಅಣ್ಣನ ಕಡೆ ನೋಡಿದೆ. ಅವನು ಹೇಳೋದಕ್ಕೆ ಒಪ್ಕೋ ಪುಟ್ಟ ಎಂದ ಅವನೂ ಸಹ. ಈ ಬಾರಿಯೂ ನಾನೇ ಸೋಲಬೇಕಾಯಿತು.
ಅಣ್ಣ, ನೀನು ಹೇಳೋದಕ್ಕೆ ನಾನು ಒಪ್ಪಿದ್ದೀನಿ, ಕೋಪ ಮಾಡ್ಕೋಬೇಡ ಎಂದು ಮಲಗಿಬಿಟ್ಟೆ. ಪಾಪದ ಹುಡುಗಿ, ಅದೆಷ್ಟು ಯಾತನೆ ಅವಳಿಗೆ ಈ ಚಿಕ್ಕ ವಯಸ್ಸಿನಲ್ಲಿಯೇ. ಇನ್ನೂ ಬಾಳಿ ಬದುಕಬೇಕಾದ ಅವಳಿಗೆ ಯಾಕೆ ಇಂಥ ಕಾಯಿಲೆ? ಆಪರೇಷನ್ ಆಗಿ ಅವಳು ಗುಣ ಆಗಲಿ ಎಂದುಕೊಂಡ ನನಗೆ ಆ ಡೈರಿಯನ್ನು ಸಾನ್ವಿಳಿಗೆ ಕೊಡಬೇಕೆನಿಸಿತು. ಪೂರ್ತಿ ಓದಿ ಮುಗಿಸಿದ ನಂತರ ಇಲ್ಲಿರೋ ಅಡ್ರೆಸ್ಗೆ ಹೋಗಿ ಡೈರಿ ಕೊಟ್ಟು ಬರ್ತೇನೆ, ಮುಂದೇನಿದೆ ಅಂತ ನಾಳೆ ನೋಡೋಣ ಎಂದು ಮಲಗಿದೆ. ನಾನು ತಾರಕ್, ಇದು ನನ್ನ ಮುದ್ದು ಸಾನು ಡೈರಿ. ಈಗ ಅವಳು ಡೈರಿ ಬರೆಯೋ ಸ್ಥಿತಿಯಲ್ಲಿ ಇಲ್ಲ. ಅವಳಿಗೆ ಪ್ರಜ್ಞೆ ಹೋಗಿ ನಾಲ್ಕು ದಿನಗಳು ಆಯಿತು. ಹಿಂದೆ ಏನು ಬರೆದಿದ್ದಾಳೆ ಅಂತ ಗೊತ್ತಿಲ್ಲ. ಆದರೆ ಕೊನೆಯ ಪುಟಗಳಲ್ಲಿ ನಾನು ಬದುಕಿರೋವರೆಗೂ ಈ ಡೈರಿ ಬರೆಯೋದು ನಿಲ್ಲಿಸೋದಿಲ್ಲ ಅಂತ ಬರ್ದಿರೋದು ನೋಡಿದೆ. ಅವಳು ನಾನು ಇಬ್ಬರು ಒಂದೇ. ಅವಳ ಬದಲಿಗೆ ಈ ಡೈರಿಯನ್ನು ನಾನು ಮುಂದುವರಿಸುತ್ತೇನೆ. ಅದರ ಜೊತೆಗೆ ಸಮಯ ಸಿಕ್ಕಾಗ ಅವಳು ಏನು ಬರೆದಿದ್ದಾಳೆ ಅಂತ ಕೂಡ ನಾನು ಓದಲೇಬೇಕು. ನನ್ನ ಮುದ್ದು ನನ್ನ ಜೊತೆ ಮಾತಾಡಿ ನಾಲ್ಕು ದಿನ ಆಯಿತು. ಅವಳ ಮಾತು ಕೇಳದೆ, ಅವಳ ನಗು ಇಲ್ಲದೆ ನಾನು ತುಂಬ ನೋವು ತಿಂತಾ ಇದ್ದೀನಿ. ನಾನು ಕೋಪ ಮಾಡಿಕೊಂಡರೂ ಅವಳೇ ಬಂದು ನನ್ನ ಜೊತೆ ಮಾತಾಡ್ತಾ ಇದ್ಲು. ಆದರೆ ಈಗ ಒಂದೇ ಒಂದು ಮಾತು ಕೂಡ ಆಡದೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿಬಿಟ್ಟಿದ್ದಾಳೆ. ನಾನೇ ಸೋತು ಮಾತನಾಡಿದರೂ ಅವಳು ಒಂದೇ ಒಂದು ಮಾತು ಕೂಡ ಆಡ್ತಾ ಇಲ್ಲ, ನನ್ನನ್ನು ನೋಡ್ತಾ ಕೂಡ ಇಲ್ಲ. ಅವಳು ನನಗೆ ಅಮ್ಮ, ಅವಳೇ ನನಗೆ ಅಪ್ಪ, ಅವಳೇ ನನ್ನ ಮಗು ಕೂಡ, ಜೊತೆಗೆ ನನ್ನ ಮುದ್ದು ತಂಗಿ ಅವಳು. ಅವಳಿಲ್ಲ ಅಂದರೆ ನನ್ನ ಜೀವನದಲ್ಲಿ ಏನೂ ಇಲ್ಲ. ದೇವರೇ ಪ್ಲೀಸ್ ಅವಳನ್ನು ಹುಷಾರು ಮಾಡುಬಿಡು ಅಂತ ಪ್ರತಿಕ್ಷಣ ಬೇಡಿಕೊಳ್ಳುತ್ತಾ ಇದ್ದೀನಿ. ಆದರೆ ಯಾಕೋ ಆ ದೇವರಿಗೆ ನನ್ನ ಬೇಡಿಕೆ ಕೇಳಿಲ್ಲ ಅನ್ಸುತ್ತೆ. ಅವಳು ಒಂದು ಚಿಕ್ಕ ಸೂಜಿ ಹಾಕಿಸಿಕೊಳ್ಳಲು ಕೂಡ ತುಂಬ ಹೆದರುತ್ತಾ ಅಳುತ್ತಾ ಇದ್ದವಳು ಇಂದು ಕೈಕಾಲಿಗೆಲ್ಲ ಸೂಜಿ ಹಾಕಿಸಿಕೊಂಡು ಹಾಸಿಗೆ ಮೇಲೆ ಜ್ಞಾನವೇ ಇಲ್ಲದೆ ಮಲಗಿರೋದನ್ನ ನನ್ನಿಂದ ನೋಡೋಕೆ ಆಗ್ತಿಲ್ಲ. ಅವಳು ಮೂಗು ಸುಚ್ಚಿಸಿಕೊಳ್ಳಬೇಕಾದರೆ ಅವಳಿಗಿಂತ ಹೆಚ್ಚು ನಾನೇ ಹತ್ತಿದ್ದೆ. ಬೇಡ ಅಂದ್ರೂ ಕೇಳದೆ ಚುಚ್ಚಿದಾಗ ಜೋರಾಗಿ ಕಿರ್ಚಿಬಿಟ್ಟಿದ್ದಳು. ನಾಲ್ಕು ದಿನದಿಂದ ಅದೆಷ್ಟೋ ಇಂಜೆಕ್ಷನ್ ಕೊಟ್ಟರೂ ಕೂಡ ಒಂದೇ ಒಂದು ಬಾರಿಯೂ ಅವಳು ಶಬ್ದ ಮಾಡಿಲ್ಲ. ಇನ್ನು ಮೂರು ದಿನದಲ್ಲಿ ಅವಳಿಗೆ ಆಪರೇಷನ್ಗೆ ರೆಡಿ ಮಾಡ್ತಾ ಇದ್ದಾರೆ. ನಾಲ್ಕು ದಿನದ ಹಿಂದೆ ಕುಳಿತು ಇದೇ ಡೈರಿ ಬರೆಯುತ್ತಾ ಇದ್ದವಳು ಇದ್ದಕ್ಕಿದ್ದ ಹಾಗೆ ಚೇರ್ ಮೇಲಿಂದ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಳು. ಹಾಲ್ನಲ್ಲಿ ಇದ್ದ ನನಗೆ ರೂಮ್ನಲ್ಲಿ ಏನೋ ಬಿದ್ದ ಶಬ್ದ ಆದಾಗ ಅಲ್ಲಿ ಹೋಗಿ ನೋಡಿದರೆ ನನ್ನ ಮುದ್ದು ನನ್ನ ಮುದ್ದು ಕಂದ ಲೋಕದ ಪರಿವೇ ಇಲ್ಲದೆ ಕೆಳಗೆ ಬಿದ್ದಿದ್ದಳು. ಕೂಡಲೇ ನಾನು ಮತ್ತು ನನ್ನ ಫ್ರೆಂಡ್ ಅವಳನ್ನು ಎಬ್ಬಿಸಲು ನೋಡಿದೆವು. ಆದರೆ ಅವಳು ನಾವು ಏನೇ ಮಾಡಿದರೂ ಕೂಡ ಕಣ್ಣು ಬಿಡಲೇ ಇಲ್ಲ.
ತಕ್ಷಣ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದೆವು. ಇಲ್ಲಿ ಅವಳಿಗೆ ಆಪರೇಷನ್ ಮಾಡಬೇಕೆಂದು ನೀವು ಒಪ್ಪಿದರೆ ಮಾಡುತ್ತೇವೆ ಎಂದು, ಅದಕ್ಕೂ ಮುಂಚೆ ಅವರಿಗೆ ಒಮ್ಮೆ ಪ್ರಜ್ಞೆ ಬಂದರೆ ಒಳಿತೆಂದು ಡಾಕ್ಟರ್ ಹೇಳಿದ್ದಾರೆ. ಅಷ್ಟರಲ್ಲಿ ಅವಳಿಗೆ ಆಪರೇಷನ್ಗೆ ಹಣ ಹೊಂದಿಸಬೇಕು. ಚಂದ್ರುಗೆ ಹೇಳಿದ್ದೀನಿ. ಹಾಗೆ ನನ್ನ ಬೈಕ್ ಕೂಡ ಮಾರಬೇಕು. ಇಂದು ಹೋಗಿ ಅದನ್ನು ಕೂಡ ಮಾಡಿ ಬರ್ತೇನೆ. ಹಾಗೆ ಮನೆಗೆ ಹೋಗಿ ಸ್ವಲ್ಪ ಬಟ್ಟೆ ತರೋದಿದೆ. ಆ ಕಡೆಯಿಂದ ಹೇಗಿದ್ದರೂ ಬಸ್ನಲ್ಲಿ ಬರಬೇಕು. ನನ್ನ ಮುದ್ದು ಏನು ಬರೆದಿದ್ದಾಳೆ ಅಂತ ಪೂರ್ತಿ ಓದಿ ಬಿಡಬೇಕು. ಆಮೇಲೆ ಅವಳು ಹುಷಾರಾಗಿ ಬಂದ ಮೇಲೆ ಇದೆಲ್ಲ ಮಾಡೋಕೆ ಟೈಮ್ ಇರೋದಿಲ್ಲ. ಅವಳನ್ನು ಜೋಪಾನವಾಗಿ ನೋಡಿಕೊಳ್ಳಬೇಕು. ಪ್ರತಿಕ್ಷಣ ಅವಳ ಹತ್ತಿರವೇ ಇದ್ದು ಅವಳ ಆರೈಕೆ ಮಾಡಬೇಕು. ಇನ್ನೂ ಟೈಮ್ ಇದೆ. ಅವಳು ಏನು ಬರೆದಿದ್ದಾಳೆ ಅಂತ ಸ್ವಲ್ಪ ಓದಿ ಬರ್ತೀನಿ. ನನ್ನ ಮುದ್ದು ನಾವು ಚಿಕ್ಕ ವಯಸ್ಸಿನಲ್ಲಿ ಭೇಟಿಯಾದ ಸಮಯದಿಂದ ಎಲ್ಲವನ್ನೂ ಬರೆದಿದ್ದಾಳೆ. ಅವಳ ಮೇಲೆ ನಾನು ತುಂಬಾ ಬಾರಿ ಕೋಪಿಸಿಕೊಂಡು ಮಾತು ಬಿಟ್ಟು ಇದ್ದೀನಿ. ಆಗೆಲ್ಲ ನನ್ನ ಮುದ್ದೂನೇ ನನ್ನ ಬಳಿ ಬಂದು ಅವಳೇ ನನ್ನ ಸಮಾಧಾನ ಮಾಡಿ ಅವಳೇ ಮಾತನಾಡಿಸುತ್ತಾ ಇದ್ದಳು. ಅವಳು ನನ್ನ ಮೇಲೆ ಕೋಪಿಸಿಕೊಂಡು ಇರೋದು ಬಹಳ ಕಡಿಮೆ. ತುಂಬ ಸೂಕ್ಷ್ಮ ಅವಳು. ಬೇಗ ನೊಂದುಕೊಂಡು ಬಿಡ್ತಾಳೆ. ನನ್ನನ್ನು ತುಂಬ ತುಂಬ ಪ್ರೀತಿಸುತ್ತಿದ್ದ ಜೀವ ಅಂದ್ರೆ ಇವಳು ಮಾತ್ರ. ಅವಳು ಎದ್ದು ಈ ಡೈರಿ ಮತ್ತೆ ಬರೀತಾಳಲ್ಲ, ಆಗ ಇದೆಲ್ಲ ನಾನ್ ಬರ್ದಿರೋದು ನೋಡಿ ನಗ್ತಾಳೆ ಅನ್ಸುತ್ತೆ. ಅವಳಷ್ಟು ಚೆನ್ನಾಗಿ ನನಗೆ ಬರೆಯೋಕೆ ಬರೋದಿಲ್ಲ. ಮೂರು ವರ್ಷದಿಂದ ತಲೆನೋವು ಅನುಭವಿಸುತ್ತಾ ಅದೆಷ್ಟು ನೊಂದಿದ್ದೀಯೋ ನನ್ನ ಈ ಕಂದ. ಯಾಕೆ ಈ ಅಣ್ಣನಿಗೆ ಒಂದೇ ಒಂದು ಬಾರಿಯೂ ಇದರ ಬಗ್ಗೆ ಹೇಳಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಬಹುಶಃ ನನ್ನ ಓದಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಏನೂ ಹೇಳಿಲ್ಲ ಇವಳು. ನಿಸ್ವಾರ್ಥಿ ಇವಳು. ಎಷ್ಟೇ ನೋವು ಬಂದರೂ ನನಗೆ ಬರಲಿ, ನನ್ನ ಅಣ್ಣ ಖುಷಿಯಾಗಿರಲಿ ಅಂತ ಸದಾ ಬಯಸುವ ಇವಳಿಗೆ ಆ ದೇವರು ಮಾಡಿದ್ದು ಸರಿನಾ? ಅವಳ ಕೂದಲು ಅಂದ್ರೆ ಅವಳಿಗೆ ಪ್ರಾಣ. ನಂಗೂ ಅಷ್ಟೇ, ಒಮ್ಮೆಯೂ ಕೂದಲು ಕಟ್ ಮಾಡಿಸಲು ನಾನು ಬಿಟ್ಟಿಲ್ಲ. ಆದರೆ ಇವಾಗ ಅವಳ ಪೂರ್ತಿ ಕೂದಲನ್ನು ತೆಗೆದು ಅವಳ ತಲೆ ಆಪರೇಷನ್ ಮಾಡ್ತಾರೆ. ನಂತರ ಅವಳನ್ನು ನೋಡಿ ನನಗೆ ಅದೆಷ್ಟು ಸಂಕಟ ಆಗಬೇಡ. ಪರವಾಗಿಲ್ಲ, ಅವಳು ಹುಷಾರಾದ್ರೆ ಸಾಕು. ಆಮೇಲೆ ದಿನ ಅವಳ ತಲೆಗೆ ಎಣ್ಣೆ ಹಚ್ಚಿ ಮತ್ತೆ ಅವಳಿಗೆ ಉದ್ದ ಕೂದಲು ಬೆಳೆಯೋ ಹಾಗೆ ನಾನ್ ಮಾಡ್ತೀನಿ. ಅಷ್ಟೇ ಅಲ್ಲ, ನಾನು ಕೂಡ ನಾಳೆ ನನ್ನ ಎಲ್ಲ ಕೂದಲನ್ನು ತೆಗೆಸಿಬಿಡ್ತೀನಿ. ಅವಳಿಗೆ ಇಲ್ಲದೆ ಇರೋ ತಲೆ ಕೂದಲು ನನಗೂ ಕೂಡ ಬೇಡ. ಯಾಕೋ ತುಂಬ ಅಳು ಬರ್ತಿದೆ. ನನ್ನ ಮುದ್ದು ಚಿನ್ನಮ್ಮನ ಮಡಿಲಲ್ಲಿ ಮಲಗಬೇಕು ಅನಿಸ್ತಾ ಇದೆ. ಆದರೆ ಈ ಸಮಯದಲ್ಲಿ ನಾನು ಧೈರ್ಯವಾಗಿ ಇರಬೇಕು. ಅವಳಿಗೆ ನಾನು ಧೈರ್ಯ, ನನಗೆ ಅವಳು ರಕ್ಷೆ, ಅವಳಿಲ್ಲದೆ ನಾನಿಲ್ಲ. ಸರಿ, ಇವಾಗ ಹೋಗಿ ಬೈಕ್ ಮಾರಿ ದುಡ್ಡು ತರ್ತೀನಿ. ಈ ಡೈರಿಯನ್ನು ಜೊತೆಗೆ ತಗೊಂಡ್ ಬರ್ತೀನಿ. ಬರ್ತಾ ನನ್ನ ಮುದ್ದು ಇನ್ನೇನ್ ಬರ್ತಿದೆ ಅಂತ ನೋಡ್ತೀನಿ.
ಅರೆ, ಮುಂದೆ ಏನೂ ಇಲ್ಲ, ಖಾಲಿ ಪೇಜ್. ಬಹುಶಃ ನನಗೆ ಈ ಡೈರಿ ಸಿಕ್ಕ ದಿನವೇ ಅವರ ಅಣ್ಣ ಬಸ್ಸಲ್ಲಿ ಇದನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ. ನಾಳೆನೇ ಇದನ್ನ ಅವರಿಗೆ ಕೊಟ್ಟು ಸಾನ್ವಿ ಹೇಗಿದ್ದಾಳೆ ಅಂತ ನೋಡಿ ಬರಬೇಕು. ನಾನು ಈ ಡೈರಿ ಓದೋಕೆ ಶುರು ಮಾಡಿ ಒಂದು ವಾರ ಆಗ್ತಾ ಬಂತು. ಇಷ್ಟೊತ್ತಿಗೆ ಅವಳಿಗೆ ಆಪರೇಷನ್ ಆಗಿರುತ್ತೆ. ಈ ಡೈರಿ ಓದಿದ ಮೇಲೆ ಯಾಕೋ ಅವರಲ್ಲಿ ನಾನು ಒಬ್ಬಳಾಗಿ ಬಿಟ್ಟೆ. ಅವರ ಆ ಪುಟ್ಟು ಪ್ರಪಂಚದಲ್ಲಿ ನಂಗೂ ಜಾಗ ಸಿಗುತ್ತಾ ಅಂತ ಕೇಳ್ತೀನಿ. ನಾಳೆಯೇ ಹೋಗ್ತೀನಿ ಎಂದು ನಾನು ಸಾನ್ವಿಲನ್ನು ನೋಡಲು ಅಲ್ಲಿದ್ದ ವಿಳಾಸಕ್ಕೆ ಹೋದೆ. ಆದರೆ ಮನೆಯಲ್ಲಿ ಯಾರೂ ಇರಲಿಲ್ಲ. ಛೇ, ಅವರು ಇನ್ನೂ ಆಸ್ಪತ್ರೆಯಿಂದ ಬಂದಿಲ್ಲ ಅನ್ಸುತ್ತೆ ಎಂದು ಸ್ವಗತ ಹೇಳಿಕೊಂಡೆ. ಆದರೆ ಇಷ್ಟೆಲ್ಲ ಡೈರಿ ಬರೆದು ನನ್ನ ಮನದಲ್ಲಿ ಅಚ್ಚಳಿಯದೆ ಉಳಿದಿರುವ ಆ ಮುದ್ದು ಹುಡುಗಿಯನ್ನು ಒಮ್ಮೆ ನೋಡಲೇಬೇಕು, ಅವಳೊಡನೆ ಒಂದೆರಡು ಮಾತನಾಡಲೇಬೇಕು ಎಂದು ಮತ್ತೆ ಅವರ ಮನೆಯ ಬಳಿ ಹೋದೆ. ಅಲ್ಲಿ ಮನೆಯ ಮಾಲೀಕರ ಬಳಿ ತಾರಕ್ ಅವರ ಫೋನ್ ನಂಬರ್ ಕೇಳಿ ಪಡೆದೆ. ನನಗೆ ಆಕಾಶವೇ ಕೈಗೆ ಸಿಕ್ಕಷ್ಟು ಖುಷಿಯಾಗಿತ್ತು. ತಡ ಮಾಡದೆ ತಾರಕ್ ಅವರಿಗೆ ಕಾಲ್ ಮಾಡಿದೆ. ಡೈರಿ ಬಗ್ಗೆ ಹೇಳಿದರೆ ಅಷ್ಟು ಸಮಂಜಸವಲ್ಲ ಎಂದು ಅನಿಸಿತು. ಯೋಚಿಸಿದ್ದೆ. ಆ ಕಡೆಯಿಂದ ಅಲೋ ಎಂದು ಮೆಲ್ಲಗೆ ಧ್ವನಿ ಕೇಳಿಸಿತು. ಹಲೋ, ತಾರಕ್ ಅವರಾ ಎಂದೆ. ಹೌದು, ನೀವ್ಯಾರು ಎಂಬ ಪ್ರಶ್ನೆ ಬಂತು. ನಾನು ಅಂಜನಾ ಅಂತ, ಸಾನ್ವಿ ಸ್ನೇಹಿತೆ. ಅವಳ ಜೊತೆ ಮಾತಾಡೋಣ ಅಂತ ಅವಳಿಗೆ ಕಾಲ್ ಮಾಡಿದೆ. ಆದರೆ ಅವಳ ನಂಬರ್ not reachable ಬರ್ತಿದೆ. ಪ್ಲೀಸ್ ಅವಳಿಗೆ ಫೋನ್ ಕೊಡ್ತೀರಾ ಎಂದೆ ಒಂದು ಆಶಾಭಾವನೆಯನ್ನು ಇಟ್ಟುಕೊಂಡು. ಇಲ್ಲಮ್ಮ, ಅವಳಿಗೆ ಹುಷಾರಿಲ್ಲ, ಈಗ ಅವಳು ಮಾತನಾಡಲು ಸಾಧ್ಯವಿಲ್ಲ ಎಂದರು. ನಾನು ಮನೆಯ ಬಳಿ ಬಂದಿದ್ದೆ, ನೀವಿಲ್ಲಿ ಇರಲಿಲ್ಲ. ನಾನೀಗ ನಿಮ್ಮನ್ನು ಭೇಟಿ ಮಾಡಲು ಎಲ್ಲಿ ಬರಲಿ ಎಂದೆ. ಅವರು ಆಸ್ಪತ್ರೆಯ ಹೆಸರು ಹೇಳಿದರು. ಕೂಡಲೇ ನಾನು ಅಲ್ಲಿಂದ ಆಟೋ ಹತ್ತಿ ಅವರು ಹೇಳಿದ ಆಸ್ಪತ್ರೆಯ ಬಳಿ ಹೋಗಿ ಮತ್ತೊಮ್ಮೆ ಅವರಿಗೆ ಕಾಲ್ ಮಾಡಿದೆ. ಬೇರೇನೂ ಹೇಳದೆ ಮೂರನೇ ಮಹಡಿ ಹದಿನೈದನೇ ರೂಮ್ ಎಂದು ಹೇಳಿ ಫೋನ್ ಇಟ್ಟರು. ನಾನು ಅಲ್ಲಿಂದ ಮೂರನೇ ಮಹಡಿಗೆ ಹೋಗಿ ಅವರು ಹೇಳಿದ ರೂಮ್ ನಂಬರ್ ಬಳಿ ಹೋದೆ. ರೂಮ್ ಹೊರಗೆ ಒಬ್ಬರು ಇದ್ದರು. ನಾನವರೇ ತಾರಕ್ ಎಂದು, ತಾರಕ್ ಅವರೇ ಎಂದೆ. ನಾನು ಚಂದ್ರು, ತಾರಕ್ ಒಳಗೆ ಇದ್ದಾನೆ, ನೀವು ಸಾನ್ವಿ ಪುಟ್ಟ ಫ್ರೆಂಡ್ ಹೌದಾ ಎಂದರು. ಹೌದು ಎಂದೇ ಮತ್ತೇನೂ ಹೇಳದೆ. ಅವಳು ನನ್ನನ್ನು ನೋಡದೇ ಇದ್ದರೂ ಕೂಡ ಈ ಡೈರಿ ಓದಿದ ಮೇಲೆ ಅವಳು ನನ್ನ ಗೆಳತಿಯ ಹಾಗೆ ಆಗಿಬಿಟ್ಟಿದ್ದಾಳೆ. ಅವಳನ್ನು ನೋಡಬಹುದೇ ಹಿಂದೆ. ಅವಳಿಗೆ ನಿನ್ನೆ ಪ್ರಜ್ಞೆ ಬಂದಿದೆ, ನಾಳೆ ಆಪರೇಷನ್ ಮಾಡೋಕೆ ತಯಾರಿ ನಡೀತಾ ಇದೆ. ಆದರೆ ಅವಳು ಯಾಕೋ ಒಪ್ಪುತ್ತಿಲ್ಲ. ನೀವವಳ ಫ್ರೆಂಡ್ ಅಂತೀರಾ, ಅವಳನ್ನು ನೀವಾದರೂ ಒಪ್ಪಿಸಿ ಎಂದರು. ಅವಳ ಜೀವ ಆಗಿರೋ ಅಣ್ಣನ ಮಾತೆ ಕೇಳದೆ ಇರೋ ಹುಡುಗಿ ನನ್ನ ಮಾತು ಕೇಳಿ ಆಪರೇಷನ್ಗೆ ಒಪ್ಪುತ್ತಾಳಾ ಅನಿಸಿತು. ಸರಿ ಎಂದು ತಲೆಯನ್ನು ಆಡಿಸಿ ಒಳಗೆ ಹೋದೆ.
ತಟ್ಟೆಯಲ್ಲಿ ಊಟ ಹಾಕಿಕೊಂಡು ಅವಳಿಗೆ ತಿನ್ನಿಸಲು ಹರಸಾಹಸ ಪಡುತ್ತಾ ಇದ್ದರು ಅವಳ ಅಣ್ಣ. ಅವಳ ಮಾತು ತೊದಲುತ್ತಿತ್ತು. ಬೇಡ ಅಣ್ಣ ಎಂದು ಕಷ್ಟಪಟ್ಟು ಉಸಿರಿದ್ದು ನನಗೆ ಕೇಳಿಸಿತು. ನಾನು ತುಸು ದೂರದಲ್ಲೇ ನಿಂತೆ. ಕೊಂಚವೂ ಕಲ್ಮಶವಿರದ ಮುಗ್ಧ ಮುಖ, ಸೊರಗಿದ ದೇಹ, ಕಣ್ಣಿನ ಸುತ್ತ ತಲೆನೋವಿಗೋ ಅಥವಾ ಯೋಚನೆಗೋ ಕಪ್ಪಾಗಿ ಬಿಟ್ಟಿದೆ. ಮುದ್ದು, ನಾನು ಊಟ ಮಾಡಬೇಕು ಅಂದ್ರೆ ನೀನು ಊಟ ಮಾಡಲೇಬೇಕು, ಇಲ್ಲ ಅಂದ್ರೆ ಬಿಡು, ನಾನು ಕೂಡ ಊಟ ಮಾಡೋದಿಲ್ಲ ಎಂದು ಅವರ ಅಣ್ಣ ಪ್ರೀತಿಯಿಂದ ಗದರಿದ್ದು ಕೇಳಿಸಿತು. ಚಿನ್ನಮ್ಮ, ನಾಳೆ ನೀನು ಧೈರ್ಯವಾಗಿ ಇದ್ದು ಆಪರೇಷನ್ ಮಾಡಿಸಿಕೊಳ್ಳಬೇಕು. ಆಮೇಲೆ ಹುಷಾರಾಗಿ ಸದಾ ನನ್ನ ಜೊತೆ ಇರ್ತೀಯ ನೋಡ್ಕೋ. ಈ ಅಣ್ಣ ಇರೋವರೆಗೂ ಈ ನನ್ನ ಮುದ್ದು ಪೆದ್ದು ಗುಬ್ಬಿ ಮರಿ ಇರಬೇಕು ಎಂದು ಹೇಳಿದರು. ನಾನು ಉಳಿತೀನಿ ಅಂತ ನಿಂಗೆ ನಂಬಿಕೆ ಇದೆಯಾ ಅಣ್ಣ ಎಂದಳು ಪಾಪದ ಹುಡುಗಿ. ಯಾಕೋ ಅಲ್ಲಿರಲು ಕಷ್ಟ ಎನಿಸತೊಡಗಿತು. ನನ್ನ ಕಣ್ಣಲ್ಲಿ ಅವಳನ್ನು ಸಂಪೂರ್ಣವಾಗಿ ತುಂಬಿಕೊಂಡು ಬಿಟ್ಟೆ. ಹೋಗಬೇಕು ಎಂದು ತಿರುಗಿದವಳನ್ನು ಅವರ ಅಣ್ಣ ಮುಂದಕ್ಕೆ ಹೇಳಿದ ಮಾತುಗಳು ತಡೆದವು. ನೀನು ಬದುಕ್ತೀಯ ಕಣೋ, ಒಂದು ವೇಳೆ ನೀನು ಇಲ್ಲ ಅಂದ್ರೆ ನಾನು ಕೂಡ ಇರಲ್ಲ ಕಣೋ ಎಂದು ಅವಳನ್ನು ಬಾಚಿ ಅಪ್ಪಿಕೊಂಡು ಅಳುತ್ತಿದ್ದರು. ಅಣ್ಣ, ಇನ್ನೊಂದು ಮಾತು ಹೇಳಬೇಕಿತ್ತು ಎಂದಳು. ಏನು ಹೇಳು ನನ್ನಮ್ಮ ಎಂದ ಅವರ ಪ್ರೀತಿ ಮಾತು ಡೈರಿಯಲ್ಲಿ ಓದಿದ್ದವಳಿಗೆ ನೇರವಾಗಿ ಕೇಳಿದಾಗ ಅವರ ಪ್ರೀತಿಯ ಆಳ ಏನೆಂಬುದು ತಿಳಿದು ಹೋಯಿತು. ಒಂದು ವೇಳೆ ನಾನು ಸತ್ತರೆ? ಚಿನ್ನು, ಏನೋ ನೀನು ಬೇಡ ಅನ್ನೋದನ್ನ ಸಾವಿರ ಸಲ ಹೇಳ್ತೀಯಾ? ಮುಂದೆ ನನ್ನ ಮಾತು ಕೇಳು ಪ್ಲೀಸ್. ಒಂದು ವೇಳೆ ನನ್ನನ್ನು ಬದುಕಿಸಲು ಆಗದೇ ಇದ್ದರೆ ನನ್ನ ಅಂಗಾಂಗಗಳನ್ನು ಬೇರೆಯವರಿಗೆ ದಾನ ಮಾಡ್ತೀಯಾ ಎಂದಳು. ಅಯ್ಯೋ ಪಾಪದ ಹುಡುಗಿ, ಅದೆಷ್ಟು ಒಳ್ಳೆಯವಳು ದೇವ. ಯಾಕೆ ಇಂತಹ ಅಪರಂಜಿ, ಅಂತಹ ಮುದ್ದು ಮಗುವಿನ ಮನಸ್ಸಿನ ಹುಡುಗಿಗೆ ಇಷ್ಟು ಯಾತನೆ ಕೊಡ್ತಿದೀಯಾ? ನನ್ನ ದುಃಖದ ಕಟ್ಟೆ ಒಡೆಯುವುದರಲ್ಲಿತ್ತು. ನನ್ನ ಇಷ್ಟು ವರ್ಷದ ಜೀವನದಲ್ಲಿ ನಾನು ಇಷ್ಟು ಭಾವುಕಳಾಗಿದ್ದು ಇದೇ ಮೊದಲಿರಬಹುದು. ಅವನ್ಯಾರೋ ಮೂರು ದಿನ ನನ್ನ ಪ್ರೀತಿಸುವ ನಾಟಕವಾಡಿ ನನ್ನ ಬಿಟ್ಟು ಹೋದಾಗ ಕೂಡ ನನಗಿಷ್ಟು ನೋವಾಗಿರಲಿಲ್ಲ. ಅದೆಂಥ ನಿಷ್ಕಲ್ಮಶ, ನಿರ್ಮಲ, ಅಪರಿಮಿತ ಅನುಬಂಧ ಇದು ಅನಿಸಿತು. ಅವನು ಮೌನವಾಗಿ ಕುಳಿತು ಬಿಟ್ಟ. ಪ್ಲೀಸ್, ಇದು ನನ್ನ ಕೊನೆಯ ಆಸೆ, ನಾನು ಇನ್ನೇನು ಕೇಳೋದಿಲ್ಲ ಎಂದಳು. ಅವಳ ತೊದಲು ಮಾತಿನಲ್ಲಿಯೇ ತನ್ನ ಮನದಿಂಗಿತ ಹೇಳಿದಳು. ಸರಿ ಎಂದು ಅವರ ಅಣ್ಣ ಮೇಲೆದ್ದು ಬಾಗಿಲ ಕಡೆ ಬಂದಾಗ ನನ್ನ ನೋಡಿದರು. ಇಷ್ಟೊಂದು ಒಳ್ಳೆ ಮನಸ್ಸಿನ ಸಾನ್ವಿ ಬದುಕುತ್ತಾಳ? ಒಂದು ವೇಳೆ ಸಾನ್ವಿಗೆ ಏನಾದರೂ ಆದರೆ ಅವರ ಅಣ್ಣ ಏನಾಗುತ್ತಾನೆ? ಅಂಜನಾಳನ್ನು ಅವರಲ್ಲಿ ಒಬ್ಬರಾಗಿ ಮಾಡಿಕೊಳ್ಳುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.